ಆಳಂದ ಮತಕ್ಷೇತ್ರದ ಮತಚೋರಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಶಾಸಕರಾದ ಸುಭಾಷ್ ಆರ್ ಗುತ್ತೇದಾರ್ ಅವರು ಹತಾಶರಾಗಿ ಹಾಲಿ ಶಾಸಕ ಬಿಆರ್ ಪಾಟೀಲ್ ಅವರ ವಿರುದ್ಧ ಹೇಳಿಕೆ ನೀಡುತ್ತಿರುವುದು ಸಮಂಜಸವಲ್ಲ ಎಂದು ಆಳಂದ ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಕಿಡಿಕಾರಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ನಾಯಕರಾದ ಬಿಆರ್ ಪಾಟೀಲ್ ಮತ್ತು ಆರ್ ಕೆ ಪಾಟೀಲ್ ಅವರು ಕೊಲೆ ಮಾಡಿಸಿದ್ದಾರೆ ಎಂದು ಮಾಜಿ ಶಾಸಕ ಸುಭಾಷ್ ಆರ್ ಗುತ್ತೇದಾರ್ ಆರೋಪ ಮಾಡಿದ್ದಾರೆ. ಈ ಆರೋಪವನ್ನು ಸುಭಾಷ್ ಗುತ್ತೇದಾರ್ ಅವರು ಸಾಬೀತುಪಡಿಸಲಿ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದ ಪ್ರಕರಣದ ಬಗ್ಗೆ ಈಗ ಆರೋಪ ಮಾಡುತ್ತಿರುವುದು ಏಕೆ? ಇಲ್ಲಿಯವರೆಗೆ ಅವರು ಯಾಕೆ ಸುಮ್ಮನೆ ಕುಳಿತಿದ್ರು? ಮತಚೋರಿ ಪ್ರಕರಣದ ಬಗ್ಗೆ ಮಾತನಾಡಿದ ಮಾಜಿ ಶಾಸಕರು ಹತಾಶರಾಗಿ ಮಾತನಾಡುತ್ತಿದ್ದಾರೆ ಎಂದರು.
ಆರೋಪಗಳನ್ನು ಮಾಡಿದ್ದಾರೆ. ಬಿ ಆರ್ ಪಾಟೀಲ್ ಅವರು ತಮ್ಮ ವೈಯಕ್ತಿಕ ವರ್ಚಸ್ಸಿಗಾಗಿ ಮತ್ತು ರಾಹುಲ್ ಗಾಂಧಿಯವರ ಸಮೀಪಕ್ಕೆ ಹೋಗಬೇಕನ್ನೋ ಉದ್ದೇಶದಿಂದ ಈ ಓಟ್ ಚೋರಿ ಬಗ್ಗೆ ಪ್ರಸ್ತಾವನೆ ಮಾಡಿದ್ದಾರೆ ಅಂಥೇಳಿ. ಬಿ ಆರ್ ಪಾಟೀಲ್ ಅವರು ಎಲ್ಲಿಯೂ ಕೂಡ ಸುಭಾಷ್ ಗುತ್ತೆಯವರಾಗಿರ್ಬೋದು ಅಥವಾ ಅವರ ಮಕ್ಕಳ ಮೇಲಾಗಿರ್ಬೋದು ಯಾವುದೇ ರೀತಿಯ ಆರೋಪ ಎಲ್ಲಿಯೂ ಮಾಡಿಲ್ಲ, ಅವರು ಓಟ್ ಚೋರಿ ಮಾಡಿದ್ದಾರೆ ಅಂಥೇಳಿ. ಅವರು ಯಾವತ್ತೂ ಕೇಸ್ ಸುದ್ದ ಎಲ್ಲಿ ದಾಖಲು ಮಾಡಿಲ್ಲ. ಇದು ಸ್ವಯಂ ಚುನಾವಣಾಧಿಕಾರಿಗಳು ಕೇಸ್ ದಾಖಲು ಮಾಡಿ ಎಫ್ ಐ ಆರ್ ಮಾಡಿದಂಥದ್ದು. ಆ ವಿಚಾರವಾಗಿ ರಾಹುಲ್ ಗಾಂಧಿಯವರ ಕಚೇರಿಯಿಂದ ಮೂರ್ನಾಲ್ಕು ಸಲ ನಮ್ಮ ಬಿ ಆರ್ ಪಾಟೀಲ್ ಅವರಿಗೆ ಕರೆ ಬಂದಾಗ ಇವರು ಮೂರ್ನಾಲ್ಕು ಸಲ ದೆಹಲಿಗೆ ಹೋಗಿ ರಾಹುಲ್ ಗಾಂಧಿಯವರ ಕಚೇರಿಯಲ್ಲಿ ಈ ಆಳಂದಲ್ಲಿ ಆದಂಥ ಪ್ರಕರಣಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡಿ ಬಂದಿದ್ದಾರೆ. ಇವನಲ್ಲಿ ರಾಹುಲ್ ಗಾಂಧಿಯವರು ಪತ್ರಿಕಾ ಒಂದು ಪ್ರ ಏನು ಅವರು ಪತ್ರಿಕಾ ಕರೆದಿದ್ದರು, ಅದರಲ್ಲೂ ಕೂಡ ಭಾಗವಹಿಸಿ ಬಂದಿದ್ದಾರೆ. ಆದರೆ ಯಾರೂ ಇವರೇ ಮಾಡಿದ್ದಾರೆ ಅಂಥೇಳಿ ಎಲ್ಲಿಯೂ ಆರೋಪ ಮಾಡಿಲ್ಲ. ಇದು ಚುನಾವಣೆ ಹೋದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಆದಂಥ ಒಂದು ಓಟ್ ಚೋರಿ ಪ್ರಕರಣ ಅಂಥೇಳಿ ಪ್ರಕಟಣೆ ಮಾಡಿದ್ದಾರೆ ವಿನಃ ಅದರಿಂದ ಯಾವುದೇ ಯಾರ ಹೆಸರಾಗಲಿ ಅಥವಾ ಯಾರದೇ ವೈಯಕ್ತಿಕವಾಗಿ ಅವರು ಮಾತಾಡಿಲ್ಲ. ಆದ್ರೆ ಆ ಒಂದು ರಾಹುಲ್ ಗಾಂಧಿಯವರ ಪ್ರೆಸ್ ಮೀಟ್ ಮೇಲೆ ಕರ್ನಾಟಕ ಸರ್ಕಾರ ಎಸ್ ಐ ಟಿಯನ್ನು ಒಂದು ಸಂಘಟನೆ ಮಾಡಿ ಎಸ್ ಐ ಟಿ ಅವರು ಈ ಒಂದು ಎನ್ಕ್ವೈರಿ ನಡೆಸ್ತಾ ಇದ್ದಾರೆ. ಎಸ್ ಐ ಟಿಯವರ ಅವ್ರಿಗೆ ಯಾರೀಗ ಅನುಮಾನ ಬರ್ತೋ ಅವ್ರ ಮೇಲೆ ದಾಳಿ ಮಾಡ್ತಾರೆ. ಹಾಂ, ರಾಹುಲ್ ಗಾಂಧಿಯವರ
ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopedic, E N T, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre, S T B T bus stand, Dargah road, Santraswadi, Kalaburagi. Mobile number nine zero six zero double four two three four five.